ಇದು ಇವೆಲ್ಲ ಎನ್ ಫಿಕ್ಚರ್,
ಹಾಂ, ಏನು ಫಿಕ್ಸಿಂಗ್?
ನೈಟ್ರೋಜನ್ ಫಿಕ್ಸರ್ಸ್
ಹಾಂ
ಇದು ಎನ್ ಫಿಕ್ಚರ್ ಉದ್ದಕ್ಕೆ,
ಇವೆಲ್ಲ.
ಹಾಂ ಹಾಂ.
ಇದು ಡೆನ್ಸಿಟಿ ಝೋನು, ಇದು ಫ್ರೀ ಝೋನು ನಮಗೆ. ಆಮೇಲೆ 1200 ಗಿಡ ಇದೆ. ನಂದು ಈಲ್ಡ್ 146 ಕ್ವಿಂಟಾಲು, 200 ಗಿಡ.
1200 ಗಿಡಕ್ಕೆ ಅಂದರೆ 2 ಎಕರೆ ಲೆಕ್ಕ.
ಇವನ್ನ ಹಾಂ, create the healthy soil. Once you create the healthy soil, you forget about according to its strength the yield will come. ಒಟ್ಟೊಂದು ಪಾಲೆ ಕೃಷಿ ನಾವು ಮಾಡ್ತಾ ಇರೋದ್ರಿಂದ ಆ ನಂತರ ಏನಾದ್ರು ಈ ಈಚೆ 20 ವರ್ಷದಲ್ಲಿ ನನ್ನ ಸಾಲ ಸೋಲ ಇದ್ದಿದ್ದೆಲ್ಲ ಕಡಿಮೆಯಾಗಿ ಈ ಭದ್ರತೆ ಎಲ್ಲ ಭಾಳ ಚೆನ್ನಾಗಾಯಿತು ನನಗೆ. ತುಂಬ ಆರಾಮಾಗಿದ್ದೀನಿ, ಖುಷಿಯಾಗಿದ್ದೀನಿ. ಭಾಳ ದೊಡ್ಡ ಯಾರಿಗೂ ಇನ್ನೊಂದು ವಿಷಯ ಏನು ಅಂತಂದರೆ, ಬ್ಯಾಂಕ್ನವ್ರಿಗೆ ನನಗೆ ಸಾಲಗಾರ ಆಗ್ಬಿಟ್ಟಿದ್ದಾರೆ. ಹಾಂ, ನಾನು ಒಂದು ತಿಂಗಳಿಗೆ ನನಗೆ ವೈಯಕ್ತಿಕ ವರಮಾನ ಬರುವಂಥ ವ್ಯವಸ್ಥೆ, ನನ್ನ ಹೆಂಡತಿಗೂ ವೈಯಕ್ತಿಕವಾಗಿ ವರಮಾನ, ನನ್ನ ಖರ್ಚಿಗಳು ಕೇಳಬಾರ್ದು, ಇಂಥ ಒಂದು ವ್ಯವಸ್ಥೆ ಪಾಲೇಕರ್ ಕೃಷಿ ಮಾಡಿದ್ದೀನಿ. ಇದಕ್ಕೆ ಸೆಣಬು, ಹುರುಳಿ, ತಡ್ನಿ ಎಲ್ಲ ಇಟ್ಬಿಡ್ತೀವಿ.
ಹ್ಮ್ ಹ್ಮ್
ಅದೇನು ಚೆನ್ನಾಗಿ ಬರಲ್ಲ, ಎಷ್ಟಾದ್ರೂ ಬರಲಿ, ಅದರಲ್ಲೂ ಭಿನ್ನ ಭಿನ್ನವಾಗಿರಬೇಕು.
ಹ್ಮ್ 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 ಒಂದೇ ರೀತಿ ಹೆಸರುಗಳ ಗೊಬ್ಬರ ಹಾಕ್ಬಾರ್ದು.
ಈಗ ಸರ್ ಕಳೆ ಅನ್ನೋದು ನೀವು ಯಾವ ಬ್ಲೇಡ್ ಹಾಕಿದ್ರೂ ಮಾರನೇ ದಿನ ಹೋಗ್ತದೆ ಅಷ್ಟೆ, ಹೌದಲ್ವಾ?
ಹ್ಮ್ ಹ್ಮ್ ಹ್ಮ್.
ನೀವು 2 ಟ್ರ್ಯಾಕ್ ಹಾಕಿ, 3 ಟ್ರ್ಯಾಕ್ ಹಾಕಿ, ಸಿಂಗಲ್ ಹಾಕಿ, ಇದು ಇದಕ್ಕೆ ಸಪೋರ್ಟ್ಗೆ, ಇದಕ್ಕೆ ಬಿಸಿಲು ಜಾಸ್ತಿ ಆದರೆ ಸ್ಕಿನ್ ಸಪೋರ್ಟ್ಗೆ ನಮಗೆ ಇದು ಬರುತ್ತೆ. ಅದು ಪ್ರಕೃತಿ ನಿಯಮ. ಅದು ಕಳೆ ಅಂತ ಹೆದರ್ಕೋಬೇಡಿ. ಕಳೆ ಅನ್ನೋದೇನು ಅಂತಂದರೆ ಪ್ರಕೃತಿ ಕೊಟ್ಟ ಒಂದಿದು. ಅಂದರೆ ನೀವೇನು ಭೂಮಿ, ಜೀವಂತ ಭೂಮಿ ಅಂತ ಹೇಳ್ತೀರೋ, ಆ ಜೀವಂತ ಭೂಮಿಲಿ ಜೀವಾಣುಗಳಿರುತ್ತೆ. ಆ ಜೀವಾಣುಗಳ ಸಂರಕ್ಷಣೆಗೆ ಕಳೆ ಪ್ರಕೃತಿ ತಾನೇ ಹುಟ್ಟಿಸುತ್ತೆ ಹೊರತುವೆ, ಗೊತ್ತಾಯ್ತು. ಅದು ಏನು ನಾನಾ ಥರ ಕಳೆ ಹುಟ್ಟಿಸುತ್ತೆ ಹೊರತುವೆ, ಕಳೆ ಇದ್ದರೆ ಬೆಳೆ, ಕಳೆ ಇಲ್ಲದೆ ಬೆಳೆ ಇಲ್ಲ. ಇದನ್ನು ತಿಳ್ಕೊಂಡ್ರೆ ಕಳೆ ಯಾವುದಕ್ಕೆ ನೀವು ಕಂಟ್ರೋಲ್ ಮಾಡಬೇಕು ಅಂದರೆ, ಒಂದು ಸಣ್ಣ ಸಸಿ ನೆಟ್ಟಾಗ ಆ ಸಸ್ಯಕ್ಕಿಂತ ಎತ್ತರವಾಗಿ ಯಾವುದೂ ಕಳೆ ಇರಬಾರ್ದು. ಯಾವುದೇ ಇದರಲ್ಲಿ 66% ಲೈವ್ ಬೇರುಗಳಿರುತ್ತಂತೆ, ಇನ್ನು 30% ಒಣಗ್ತಾ ಹೋಗುತ್ತೆ. ಆ ಒಣಗಿದ್ದನ್ನು ಈ ಭೂಮಿಲಿ ಜೀವಾಣುಗಳಿಗೆ ಆಹಾರ ಅದು, ಆಯಿತಾ? ಎಷ್ಟು ಜೀವಾಣುಗಳು ಹೆಚ್ಚಾದರೆ ಅವದೇ ತಿನ್ನುತ್ತವೆ. ಅಂದರೆ ನೀವೇನು ಇರಲಿ ಹೋಗಲಿ ಅದಕ್ಕೆ ಆಹಾರ ಅಂತ ಪ್ರಕೃತಿ ಹುಟ್ಟಿಸ್ತಾನೆ ಇರ್ತಾನೆ ಕಳೆ. ಆ ಆಹಾರ ತಿಂದು ಅದು ವಿಸರ್ಜನೆ ಮಾಡಲೇಬೇಕು, ಯಾವ ಥರನಾರಾಗಲಿ, ಒಂದು ಗಾಳಿ ಮುಖ ಆಗ್ಬೋದು, ದ್ರವರೂಪ ಇರೋದು, ಅದೇ ನಮಗೆ ಇದಾಗುತ್ತೆ. ಕಾಡಲ್ಲಿ ಅದೇ ಇದು, ಅದೇ ಗೊಬ್ಬರ ಅಂತ ನಾವೇನು ಕರಿತೀವಿ, ಅದು ಫರ್ಟಿಲಿಟಿ ಅಂತ ಇದು ಕ್ರಿಯೇಟ್ ಮಾಡೋದೇ ಹಾಗೆ. ಅದನ್ನು ನನಗೆ ಹೆಚ್ಚು ಕಡಿಮೆ 40 ವರ್ಷ ಬೇಕಾಯಿತು ಇದನ್ನೆಲ್ಲ ತಿಳ್ಕೊಳ್ಳಿಕ್ಕೆ. No, I am safe. ಮುಚ್ಚಿಗೆ ಮರಗಳನ್ನು ನಾನು ಎಷ್ಟು ವರ್ಷದಿಂದ ಎಬ್ಬಿಸ್ಕೊಂಡಿದ್ದೀನಿ ಅಂದರೆ, ಅಡಿಕೆ ಮರ ಕೆಲವು ಸಲ ಇಲ್ಲೇ ತೋರಿಸ್ತೀನಿ.
ಅದು ನೋಡಿ, ಗ್ಲಿರ್ಸಿಡಿಯಾ ಅಂತ ಮರ ಅದು.
ಹೌದೌದು, ಗೊಬ್ಬರದ ಗಿಡ ಅಂತ ಹೇಳ್ತೀವಲ್ಲ ಅದು.
ಗೊಬ್ಬರದ ಗಿಡ ಅಂತ ಕರೀತಾರೆ.
ಹೌದು
ಅಡಿಕೆ ಮರ ಎಷ್ಟಿದೆಯೋ ಅದಕ್ಕಿಂತ ದಪ್ಪಾಗಿದೆ ನೋಡಿ ಅದು.
ಹೌದು ಹೌದು ಹೌದು.
ನಾನು ಯಾಕೆ ತೋರಿಸ್ತೇನೆ ಅಂದರೆ, ಅದು ಇವತ್ತು ನೆಟ್ಟಿರೋದಲ್ಲ, ಅಡಿಕೆ ಮರ ನೆಟ್ಟಿದ್ದೀವಿ, ಅದನ್ನು ನೆಟ್ಟಿದ್ದೀನಿ.
ಹ್ಮ್ ಹ್ಮ್ ಹ್ಮ್.
ಅಂದರೆ ಹೆಚ್ಚು ಕಡಿಮೆ 20 ವರ್ಷ ಆಗಿದೆ ಅದು.
ಸರ್ ನಮಸ್ಕಾರ. ನಾವಿವತ್ತು ಕಣಗಾಲಿನ, ಅಂದರೆ ಪುಟ್ಟಣ್ಣ ಕಣಗಾಲ್ ಹುಟ್ಟಿದ ಊರು ಪಿರಿಯಾಪಟ್ಟಣ ತಾಲೂಕು, ಮೈಸೂರು ಜಿಲ್ಲೆ, ಅಲ್ಲಿಗೆ ಬಂದಿದ್ದೀವಿ. ಇವ್ರು ಕೃಷ್ಣಮೂರ್ತಿ ಅಂತ ಹೇಳಿ ಬಹಳ ಒಂದು ಸುಂದರವಾದ ತೋಟ ಮಾಡಿದ್ದಾರೆ. ಎಲ್ರಿಗೂ ಒಂದು ಮಾದರಿಯಾಗಿದೆ ಇದು. ಅಂದರೆ ಇಲ್ಲಿ ನೋಡ್ತಾ ಇರುವಂಥದ್ದು ತೆಂಗಿನ ತೋಟದಲ್ಲಿ ಹಲವಾರು ರೀತಿಯ ಅಂತರ ಬೆಳೆಗಳನ್ನ ಬೆಳೆದು ಮಲ್ಚಿಂಗ್ ಮಾಡಿದ್ದಾರೆ. ಸುಭಾಷ್ ಪಾಳೇಕರ್ ಮೆಥಡಲ್ಲಿ ಕೃಷಿ ಮಾಡ್ತಾ ಇರುವಂಥದ್ದು. ಬನ್ನಿ ಅವ್ರ ಹತ್ರ ಅನುಭವ ತಿಳ್ಕೊಳ್ಳೋಣ ಏನು ಅಂತ. ಸರ್, ಹೆಂಗೆ ಮಾಡ್ತಾ ಇದ್ದೀರಿ ವ್ಯವಸಾಯ? ನೀವು ಯಾಕೆ ವ್ಯವಸಾಯಕ್ಕೆ ಬಂದ್ರಿ? ಸ್ವಲ್ಪ ಒಂದು ಬ್ಯಾಕ್ಗ್ರೌಂಡ್ ಹೇಳ್ಬೋದಾ ನೀವು?
ನಮಸ್ಕಾರ. ನೀವೆಲ್ಲ ನಮ್ಮ ತೋಟ ನೋಡ್ಲಿಕ್ಕೆ ಬಂದಿರೋದೊಂದು ವಿಶೇಷವಾದ ಸಂಗತಿ, ಹಾಗೂ ನಾವೇನೋ ಮಾಡಿದ್ವಿ ಅಂತ ನೋಡೋಕೆ ಬಂದಿರೋದು. ಬಹುಶಃ ಇದು ಒಂಥರ ಆಲ್ಮೋಸ್ಟ್ ನೈಸರ್ಗಿಕ ಕೃಷಿ ಥರ. ಇದು ನಾನು ಕಣಗಾಲಿಗೆ ಬಂದಿದ್ದು 1982ನೇ ಇಸ್ವಿಲಿ. ಆ ಟೈಮಲ್ಲಿ ಭೂ ಸುಧಾರಣೆ ಒಳಗೆ ನಮ್ಮದೆಲ್ಲ ಜಮೀನು ಸಿಕ್ಕಾಕೊಂಬಿಟ್ಟಿತ್ತು. ಅದನ್ನು ಉಳಿಸ್ಕೊಳ್ಳೋಕ್ಕೋಸ್ಕರನೇ ಇಲ್ಲಿಗೆ ಬಂದಿದ್ದು. ಆನಂತರ ಒಂದಿಷ್ಟು ಜಮೀನೆಲ್ಲ ಉಳಿಸ್ಕೊಂಡು ಆನಂತರ ಮಾಮೂಲಿ ಕೃಷಿ ಮಾಡೋಕ್ಕೆ ಶುರು ಮಾಡೋದು. ಕೃಷಿ ಅಂದರೆ ಯಾವಾಗ ಆಗ ನಮಗೆ ಈ ನ್ಯಾಚುರಲ್ ಕೃಷಿ ಆಗಲಿ ಅಥವಾ ಪಾಲಿ ಕೃಷಿ ಆಗಲಿ ಅವೆಲ್ಲ ಒಂದು ನಮಗೆ ಗೊತ್ತಿರಲಿಲ್ಲ. ಮಾಮೂಲಿ ಕೃಷಿ. ಅದ್ರ ಜೊತೆಗೆ ಆ ಟೈಮಿನಲ್ಲಿ ಕೆಮಿಕಲ್ ಗೊಬ್ಬರಗಳ ಭರಾಟೆ ಭಾರಿ ಜಾಸ್ತಿ ಇತ್ತು. ಬಹಳ ಅದ್ರ ಜೊತೆಗೆ ನನಗೆ ಬಹಳ ದೊಡ್ಡ ದೊಡ್ಡ ಅಧಿಕಾರಿಗಳೆಲ್ಲ ನನ್ನ ಸ್ನೇಹಿತರು. ಅಂದರೆ ಅಗ್ರಿಕಲ್ಚರ್ ಕಮಿಷನರಿಂದ ಹಿಡಿದು ಡೈರೆಕ್ಟ್ರು ಏನು ಅವರಿಂದ ಹಿಡಿದು ಆಮೇಲೆ ಹಾರ್ಟಿಕಲ್ಚರಲ್ಲೂ ಅಷ್ಟೇ, ನಮ್ಮ ಹಿತ್ತಲು ಮನೆಯವರು ಇನ್ನೊಂದಾಗಲಿ ಅವರೆಲ್ಲ ಇಲ್ಲಿ ಭಾಳ ದೊಡ್ಡ ದೊಡ್ಡವರೆಲ್ಲ ಬಂದಿದ್ದರು. ಅವರುಗಳೆಲ್ಲ ಗೈಡ್ ತೊಗೊಂಡು ಹಿಂಗೆ ಮಾಡಿ ಮಾಡಿ ಅಂತ ಹೇಳಿದ್ರು. ಹಾಗೇನು ಕೃಷಿ ಮಾಡಿದ್ರು ನಮ್ಮದೇನೋ ಒಂದು ಕೃಷಿಯೆಲ್ಲ ಚೆನ್ನಾಗಿತ್ತು. ನಾನಾ ಥರ 10 ಥರ ಬೆಳೆ ಬೆಳೆದು ಬೆಳೆನೂ ಚೆನ್ನಾಗಿತ್ತು. ಆದರೆ ಏನು ಅಂದರೆ ಇದಾಗ್ತಾ ಇರಲಿಲ್ಲ. ಏನು ಬಂದರೂ ಅಲ್ಲಲ್ಲಿಗೆ ಖರ್ಚು, ನಾನಾ ಥರ ಕಾಯಿಲೆಗಳು ಶುರುವಾದವು. ಅಂದರೆ ಮನಸ್ಸಿಗೆ ಸಮಾಧಾನ ಇರಲಿಲ್ಲ. ಒಂದಿದಾದರೂ ಇನ್ನೊಂದೇನೋ ಕಾಯಿಲೆ, ಇನ್ನೊಂದೇನೋ ಕಾಯಿಲೆ, ಈ ಥರಗಳಿತ್ತು. ಆಮೇಲೆ ಏನು ಗೊಂದಲಾಟ ಶುರುವಾಗ್ಬಿಟ್ಟು ಇದೇನಿದು ಎಲ್ಲ ಚೆನ್ನಾಗಿದೆ, ಏನಾದರೂ ಆಗಿ ಏನೇನೋ ಆಗಿ ಅಂದ್ಕೊಂಡು ಆ ಮಧ್ಯ ಸಾಲಗಳು ಹೆಚ್ಚಾಗಿ ಮುಟ್ಕೊಂಬಿಟ್ರು. ಓಹೋ, ಇದು ಅಂದರೆ ನಾನೊಂದು ಡೈರಿ ಬರಿತೀನಿ. ಅದರಲ್ಲಿ ಏನು ಅಂತಂದರೆ ಎಲ್ಲ ಚೆನ್ನಾಗಿದೆ, ಡೈರಿ ಬರೀದು ಅಂದರೆ ಹಿಂದಕ್ಕೆ ಹೋಗಿ ನೋಡ್ಕೊಳ್ಳೋದು ಮಾಡೋದು, ಅದರಲ್ಲಿ ಏನಾದ್ರು ವ್ಯತ್ಯಾಸ ಇದ್ದರೆ ಬದಲಾವಣೆ ಮಾಡ್ಕೊಂಡು ಹೋಗೋದಂತ. ಏನು ಮಾಡಿದ್ರು ಒಂದು 20 ವರ್ಷ ಸಾಲ, ತೋಟ ಚೆನ್ನಾಗಿತ್ತು, ಸಾಲ ಹೆಚ್ಚಾಗ್ತಾ ಹೋಗ್ತು. ಸರಿ, ಏನು ಹೆಚ್ಚು ಕಡಿಮೆ 7-7.5 ಲಕ್ಷ ತನಕ ಸಾಲ ಆಗ್ಬಿಡ್ತು ಹೆಚ್ಚಿಗೆ. ಹೀಗಾಗೋಯ್ತಲ್ಲ ಅನ್ನೋ ಒಂದು ದೃಷ್ಟಿಲಿ ಅಥವಾ ಭಾಳ ಜೀವನವೇ ಬೇಜಾರಾಗೋಯಿತು. ಒಂದಿನ ಏನೋ ಒಂದು ಆರ್ಟಿಕಲ್ ಓದಿದೆ.
ಒಂದು ಹಸು ಇದ್ದರೆ ಒಂದು 30 ಎಕರೆ ಜಮೀನು ಮಾಡ್ಬೋದು ಅನ್ನೋ ದೃಷ್ಟಿಲಿ ಪಾಲೇಕರ್, ಸುಭಾಷ್ ಪಾಲೇಕರ್ನವರು ಒಂದು ಒಂದು ಇದು ನೋಡಿದೆ, ಎಂಥದ್ದು ಆರ್ಟಿಕಲ್ ನೋಡಿದೆ. ಅದು ನೋಡಿದ ತಕ್ಷಣ ಏನೋ ಒಂದು ಏನು ನೋಡೋಣ, ಅಲ್ಲಿ ಹೋಗಿ ನೋಡ್ಕೊಂಬರೋಣ ಅಂಥೇಳಿ ಅವ್ರದ್ದು ಒಂದು ಇದು ನಡೀತಾ ಇತ್ತು. ಇಲ್ಲೇ ಮೊಟ್ಟ ಮೊದಲ ಪನಾಂಪೇಟೆ ಅಂತ ಬಂದಿದ್ರು, ಇಲ್ಲಿ ಒಂದಿನ ಕಾರ್ಯಕ್ರಮ. ಅಲ್ಲಿ ಹೋದೆ. ಅದೇನು ಅಂದರೆ ಬರೀ ಒಂದೇ ದಿನ ಬೆಳಗ್ಗೆಯಿಂದ ಸೂಕ್ಷ್ಮವಾಗಿ ಏನು ಹೇಳಿದ್ರು, ಅರ್ಧಂಬರ್ಧ ಅರ್ಥ ಆಯಿತು, ಗೊತ್ತಾಗಲಿಲ್ಲ. ಭಾಷೆ ಇಂಗ್ಲೀಷಲ್ಲೂ ಮಾತಾಡಿದ್ರು, ಹಿಂದಿಲೂ ಇತ್ತು, ಎರಡೂ ನನಗೆ ಅರ್ಥ ಆದ್ರೂ ಸಮಾಧಾನ. ಪುನಃ ಇನ್ನೆಲ್ಲೋ ಒಂದು ಕಡೆ ಆಯಿತು, ಹಾಸನದಲ್ಲಾಯಿತು, ಅಂದರೆ ಮಂಡ್ಯಲ್ಲಾಯಿತು, ಮೈಸೂರಲ್ಲಾಯಿತು. ಈಗ ಅವರು ಎಲ್ಲೆಲ್ಲಿ ಬರೋಕ್ಕೆ ಬಿಟ್ಕೊಂಡ್ರು, ಶಿಬಿರ ಎಲ್ಲೆಲ್ಲಿದೆ ಅಂತ. ಆ ಟೈಮಲ್ಲಿ ಅವರು ಭಾಳ ಜಾಸ್ತಿ ಬರ್ತಾಯಿದ್ರು. ಹೆಚ್ಚು ಕಡಿಮೆ ವರ್ಷಕ್ಕೊಂದು ಸರಿ ಎಲ್ಲರ ಕರ್ನಾಟಕದಲ್ಲಿ ಎಲ್ಲರೂ ಒಂದು ಕಡೆ ನಡೀತಾನೆ ಇತ್ತು ಅವರು ಶಿಬಿರ. ಒಂದು 10-12 ಶಿಬಿರ ಅಟೆಂಡ್ ಆಡಿದ್ಮೇಲೆ ಹೆಚ್ಚು ಕಡಿಮೆ ಒಂದು 3 ವರ್ಷದಲ್ಲಿ ಒಂದು ಇದಕ್ಕೆ ಬಂದೆ, ಯಾಕೆ ಪ್ರಯತ್ನ ಪಡಬಾರ್ದು? ಯಾಕೆಂದರೆ ಅದು ಬೇಸ್, ಅದು create the healthy soil, forget about the yield, automatically yield ಬರುತ್ತೆ ಅಂತ. That's base. ಅಂದರೆ ಅದು ಸಾಮಾನ್ಯವಾಗಿ the basic ಅಂದರೆ ಭೂಮಿ ಚೆನ್ನಾಗಿದ್ದರೆ ಆಟೋಮೆಟಿಕ್ಕಾಗಿ ಬರುತ್ತೆ. ಆಗ ನಾನು ಹಿಂದಕ್ಕೆ ಹೋದ ಹಾಗೆ ಯೋಚನೆ ಮಾಡ್ತಾ ಹೋದೆ. ಅಂದರೆ ಭೂಮಿ ಹೇಗಿರಬೇಕು ಅಂದರೆ ಈಗ 100 ವರ್ಷದ ಹಿಂದೆ ನಮ್ಮ ಭೂಮಿ ಹೇಗಿತ್ತು ಹಾಗೆ ಕ್ರಿಯೇಟ್ ಮಾಡಿಬಿಟ್ರೆ ಇನ್ನು ನಾವೇನೂ ಮಾಡಬೇಕಾಗಿಲ್ಲ ಅನ್ನೋದು ಒಂದು ದೃಷ್ಟಿ, ಒಂದು ದೃಷ್ಟಿಕೋನ, ಅದೇ ಮೇಯ್ನ್ ಇಟ್ಕೊಂಡು ಶುರು ಮಾಡಿದೆ. ಸರಿ, ಹಸು ನಾವು ಆ ಟೈಮಲ್ಲಿ ಎಲ್ಲರಂತೆ ಪಶುಸಂಗೋಪನೆ ಇತ್ತು ಅಂದರೆ ಡೈರಿ ಹಾಲು ಕರೀದು ಹಾಕೋದು ತಪ್ಪೈತೆ, ಇಷ್ಟೇ ಕೆಲಸ. ಅದನ್ನೇ ಹೆಚ್ಚು ಕಡಿಮೆ ಒಂದು ಅರ್ಧ ಟೈಮ್, ಅರ್ಧ ಮುಕ್ಕಾಲು ಹಸು ನೋಡೋದು, ಈ ತೋಟಕ್ಕೆ ಬರೋದು, ಪಾಲೇಕರ್ ನೋಡಿದ ತಕ್ಷಣ ಆ ಇದಕ್ಕೆ ಬಂದ ತಕ್ಷಣ ಅವತ್ತೇ ಅದನ್ನು ಜಸ್ಟ್ ಆ ಗಳಿಗೆಲೆ ಹೋಗಿ ಎಲ್ಲಿಗಾರ ಅಂತ ಹೇಳಿ ಕಳಿಸ್ಬಿಟ್ಟೆ, ಯಾರು ಹಿಡ್ಕೊಂಡು ಹೋಗ್ರಪ್ಪ ಅಂಥೇಳಿ. ಅವ್ರು ಹೇಳಿದಾಗ ಅವ್ರು ಹೇಳೋ ಒಂದು ಕರಿ ಹಸು ಅಂತಲೇ ತಂದು ಹುಡುಕಿ ಒಂದು ಪಾಲೇಕರ್ ಕೃಷಿ ಶುರು ಮಾಡಿದೆ, ಜೀವಾಮೃತ ಅಂತ ಕೊಡೋಕ್ಕೆ ಶುರು ಮಾಡಿದೆ. ಬಟ್ ಒಂದು ಜೀವಾಮೃತ ಕೊಡಬೇಕಾದ್ರೆ ಮುಚ್ಚಿಗೆ ಭಾಳ ಮುಖ್ಯ. ಮುಚ್ಚಿಗೆ ಇಲ್ಲ ಅಂದರೆ ಜೀವಾಮೃತ ಕೆಲಸ ಮಾಡೋದಿಲ್ಲ. ಭಾಳಷ್ಟು ಜನ ನಾನು ಸುಮಾರು ಶಿಬಿರದೆಲ್ಲ ಹೋದಾಗ ನೋಡಿದೆ, ಭಾಳ ಜನ ಮಾಡ್ತಾಯಿದ್ದಾರೆ, ಒಂದು ಮಾಡಿದ್ರೆ ಒಂದು ಸರಿಯಾಗಿ ಮಾಡ್ತಾ ಏನೋ ಒಂದು ಅಂದರೆ ಮುಚ್ಚಿಗೆನೇ ಇಲ್ಲ, ಕ್ಲೀನಾಗಿ ಉಳುಮೆ ಮಾಡಿಬಿಡೋದಂತೆ, ಜೀವಾಮೃತ ಮಾಡೋದಂತೆ ಏನೋ ಮಾಡ್ತಾಯಿದ್ರು. ಅದೆಲ್ಲ ಕಂಪ್ಲೀಟ್ ಫೇಲ್ಯೂರ್ ಆಗೋಗ್ಬಿಡೋದು. ಇಲ್ಲ ಸರ್ ಅದು ಸರಿಯಾಗೋಲ್ಲ, ಹಾಗೆ ಹೀಗೆ ಅಂತೆಲ್ಲ ಮಾತಾಡ್ಕೋತಾಯಿದ್ರು. ಯಾವಾಗ ಮುಚ್ಚಿಗೆಗೆ ಮಲ್ಚಿಂಗ್ ಬಂತೋ
ಬನ್ನಿ ಬನ್ನಿ.
ಏನಾಯಿತು, ನಾವು ಎಫೆಕ್ಟ್ ನೋಡೋಕೆ ಬಿಟ್ಕೊಂಡು ಈ ಮುಚ್ಚಿಗೆಗಳು ಮಾಡೋದಕ್ಕೆ ಮುಚ್ಚಿಗೆ ಮರಗಳನ್ನು ನಾನು ಎಷ್ಟು ವರ್ಷದಿಂದ ಎಬ್ಬಿಸ್ಕೊಂಡಿದ್ದೀನಿ ಅಂದರೆ, ಅಡಿಕೆ ಮರ ಕೆಲವು ಸಲ ಇಲ್ಲೇ ತೋರಿಸ್ತೀನಿ.
ಅಲ್ಲಿ ನೋಡಿ, ಗ್ಲಿರ್ಸಿಡಿಯಾ ಅಂತ ಮರ ಅದು.
ಹೌದೌದು, ಗೊಬ್ಬರದ ಗಿಡ ಅಂತ ಹೇಳ್ತೀವಲ್ಲ ಅದು.
ಗೊಬ್ಬರದ ಗಿಡ ಅಂತ ಕರೀತಾರೆ.
ಹೌದು.
ಅಡಿಕೆ ಮರ ಎಷ್ಟಿದೆಯೋ ಅದಕ್ಕಿಂತ ದಪ್ಪಾಗಿದೆ ನೋಡಿ ಅದು.
ಹೌದು ಹೌದು ಹೌದು.
ನಾನು ಯಾಕೆ ತೋರಿಸ್ತೀನಿ ಅಂದರೆ, ಅದು ಇವತ್ತು ನೆಟ್ಟಿರೋದಲ್ಲ, ಅಡಿಕೆ ಮರ ನೆಟ್ಟಿದ್ದೀವಿ, ಅದನ್ನು ನೆಟ್ಟಿದ್ದೀನಿ.
ಹ್ಮ್ ಹ್ಮ್ ಹ್ಮ್.
ಅಂದರೆ ಹೆಚ್ಚು ಕಡಿಮೆ 20 ವರ್ಷ ಆಗಿದೆ ಅದು.
ಹ್ಮ್.
ಅಡಿಕೆ ಮರ ನೆಟ್ಟು ಹೆಚ್ಚು ಕಡಿಮೆ 35 ವರ್ಷ ಆಗಿತ್ತು. ಪಾಲೇಕರ್ ಕೃಷಿಗೆ ಬಂದ ಮೇಲೆ ಅಡಿಕೆ ಮರ ಸಣ್ಣ ಸಸಿಗಳಾಗಿದ್ದು ಹೀಗೆ ಇಲ್ಲಿ ಉದ್ದಕ್ಕೂ ಕಾಣ್ತಾ ಇದೆ ನೋಡಿ. ಈ ಕಡೆ ಇಲ್ಲಿ ಇಲ್ಲಿ ನೋಡಿ, ಇಲ್ಲಿ ಇಲ್ಲಿ ಉದ್ದಕ್ಕೂ ಒಂದೊಂದು ಹಾಗೆ ಎಲ್ಲ ಲೈನಲ್ಲೂ ಇದೆ.
ಹೌದೌದು, ಉದ್ದಕ್ಕೂ ಲೈನ್ ಫುಲ್ ಇದೆ. ಹ್ಮ್.
ಬಹುಶಃ ನೀವು ಎಲ್ಲೂ ನೋಡಿಲ್ಲ ಅಡಿಕೆ ತೋಟದ ಒಳಗಡೆ ಈ ಥರ ಗ್ಲಿರ್ಸಿಡಿಯಾ ನೆಟ್ಟಿರೋ ನೀವು ಕಾಂಬಿನೇಷನೇ ನೋಡಿಲ್ಲ. ಆವಾಗ ಮಲ್ಚಿಂಗ್ ಜಾಸ್ತಿ ಆಗ್ತಾ ಬಂತು. ಮಲ್ಚಿಂಗ್ ಜಾಸ್ತಿ ಆಗಿ ನಾವು ತೋಟ ನೋಡಲಿಕ್ಕೆ ಆರೋಗ್ಯವಾಗಿ ಕಾಣೋಕೆ ಬಿಟ್ಕೊಂತು. ಇಂಥ ಕಡುಬೇಸಲು ನಮಗೆ ನೋಡಿ, ನೀರು ಅಂತೂ ನಮ್ಗೆ ಯಾವ ನೀರಿನ ವ್ಯವಸ್ಥೆ ಇಲ್ಲ. ನೀರಿನ ವ್ಯವಸ್ಥೆ ಅಂದರೆ ಸ್ಪ್ರಿಂಕ್ಲರ್ ವ್ಯವಸ್ಥೆ ಆಗಲಿ ಅಥವಾ ಡ್ರಿಪ್ ವ್ಯವಸ್ಥೆ ಆಗಲಿ, ಹಾಂ, ಅಥವಾ ಮೈಕ್ರೋಸ್ಪಿ ಇಲ್ಲ, ಏನೋ ಬಂದಾಗ ಅಂಥ ನಮ್ಮ ಸಮಾಧಾನಕ್ಕೆ ಒಂಚೂರು ನೀರು ಕೊಟ್ಬಿಡೋದು. ಆ ನೀರು ಅದು ಒಂದು ಮಟ್ಟ ಎಲ್ಲ ಎಲ್ಲಿ ಬೇಕಾದ್ರೆ ಹೋಗೋದು, ಈ ಥರ ಆಯಿತು. ಹಾಗೆ ಇಂಪ್ರೂವ್ ಆಗ್ತಾ ಬಂತು. ನಮ್ಮ ತೋಟದ ಇಳುವರಿ, ಅಡಿಕೆ ಇಳುವರಿ ಅಂದರೆ ಅಡಿಕೆ ಎಷ್ಟು ಬಂದು ಅನ್ನೋದು ಲೆಕ್ಕ. ನಾನು ಡೈರಿ ಬರ್ತೀನಿಲ್ಲ, ಪ್ರತಿ ವರ್ಷ ನಮಗೆ ತೂಕ ಸಿಗುತ್ತೆ. ಆಮೇಲೆ ಈಚೆ ಒಂದು 5-6 ವರ್ಷ ಮೊದಲು ಶುರುವಿನಲ್ಲಿ ಸ್ವಲ್ಪ ಏನೋ ಒಂಚೂರು ಕಡಿಮೆ ಅನ್ನಿಸ್ತು. ಆಮೇಲೆ ಒಂದು ಸ್ಟ್ಯಾಂಡರ್ಡಾಗಿ ಬಂದ್ಬಿಡ್ತು. ಅಡಿಕೆ ಸರಿ ಹೋಯಿತು, ಆನಂತರ ತೆಂಗು ಸರಿ ಹೋಯಿತು. ಆಮೇಲೆ ಭತ್ತ ಬೆಳಿತೀವಿ, ಭತ್ತನೂ ಅಷ್ಟೇ ಹಾಗೆ ಇದಾಯಿತು. ಜೊತೆಗೆ ಭತ್ತ ಅಂತ ನಮ್ಮದು ರಾಜಮುಡಿ ನಾವು ಬೆಳಿತೀವಿ. ದನಕ್ಕೆ ಹುಲ್ಲು ಬೇಕು ಅಂತ ಒಂದು ದೃಷ್ಟಿ. ನಮ್ಮ ಅಕ್ಕಿನ ಅಮೃತ ಭೂಮಿಲೇ ಪೂರ್ತಿ ಅಷ್ಟರಲ್ಲಿ ಒಂದು 4-5 ಸಾವಿರ ಜನ ಊಟ ಮಾಡಿದ್ರು.
ಹ್ಮ್ ಹ್ಮ್.
ಅದೇ ನನಗೆ ಒಂದು ಇದಾಗ್ಬಿಡ್ತು.
ಖುಷಿ.
ಅಕ್ಕಿ ಅಂದರೆ ಕೃಷ್ಣಮೂರ್ತಿ ಬೆಳೆಯೋರು ಅಕ್ಕಿ ಅನ್ನೋದ್ರಲ್ಲಿ ಈಗ ರಾಜಮುಡಿ ಅಕ್ಕಿ ಅಂದರೆ ಕೃಷ್ಣಮೂರ್ತಿ ಈ ಥರ ಆಗೋಗ್ಬಿಟ್ಟಿದೆ. ಎಲ್ಲರೂ ಭಾಳ ಜನ ಫೋನ್ ಮಾಡ್ತಾರೆ, ನಮಗೆ ಕಳಿಸಿ ನಮಗೆ ಕಳಿಸಿ ಅಂತಾರೆ. ಮತ್ತು ಥಿಂಗ್ is ಏನಪ್ಪ ಅಂತಂದರೆ, ನಾವೇನೇ ಬೆಳೆದ್ರು ವಿಷಮುಕ್ತ ಪರಿಸರ ಕ್ರಿಯೇಟ್ ಮಾಡಿಕೊಂಡು, ವಿಷಮುಕ್ತ ಹೆಲ್ತ್ is well ಅಂತ ಹೇಳ್ತಾರಲ್ಲ, ವಿಷಮುಕ್ತ ಪರಿಸರದಲ್ಲಿ ಬೆಳೆದಿದ್ದೆಲ್ಲ ನಾವು ಆಹಾರಗಳನ್ನ ಉಪಯೋಗಿಸ್ತಾ ಹೋದರೆ ನಮ್ಮ ಶಾರೀರದ ಇಮ್ಯುನಿಟಿನೂ ಹೆಚ್ಚಾಗುತ್ತೆ. ಆ ದೃಷ್ಟಿಯಿಂದ ನಾವು ನ್ಯಾಚುರಲಿ ವಿಷಮುಕ್ತವಾದ ಪರಿಸರ ಕ್ರಿಯೇಟ್ ಮಾಡಿಕೊಂಡು ಈ ಕೃಷಿಗಳಲ್ಲೂ ಹತ್ತಾರು ಥರ ಕೃಷಿ ಇದೆ. ಒಂದೊಂದೊಂದಕ್ಕೆ ಒಬ್ಬೊಬ್ಬರು ಹೆಸರು ಕೊಡ್ತಾರೆ. ಸಾವಯವದಲ್ಲೂ ಒಂದೊಂದು ಭಾಳ ದಿಗ್ಗಜಗಳು ಒಬ್ಬೊಬ್ಬರು ಇದ್ದಾರೆ. ನಾರಾಯಣ ರೆಡ್ಡಿ ಅಂತ ಹೇಳ್ತಾರೆ, ಪಾಲೇಕರ್ ಹೇಳ್ತಾರೆ, ಇನ್ನು ನಮ್ಮ ಮಹಾರಾಷ್ಟ್ರದಲ್ಲಿ ದಾಬೋಲ್ಕರ್ ಅಂತ ಹೇಳ್ತಾರೆ. ಭಾಳ ಜನ ಇದ್ದಾರೆ. ಆದರೆ ನಮ್ಮ ಕನ್ನಡದಲ್ಲಿ ಇಷ್ಟು ಸುಲಭವಾಗಿ ಅಂದರೆ ಪಾಲೇಕರ್ ಕೃಷಿ ಎಷ್ಟು ಸುಲಭವಾದಂಥ ಕೃಷಿ. ನಾನು ಇದನ್ನು ರಾಜಕೃಷಿಯಿಂದ ನಾನು ವೈಯಕ್ತಿಕವಾಗಿ ನಾನೇ ಹೇಳೋಕ್ಕೆ ಇಷ್ಟಪಡ್ತೀನಿ. ಇದು ಎಷ್ಟು ಸುಲಭವಾಗುತ್ತೆ ಅಂತಂದರೆ, ನೀವೇನು ಈಗ ನೋಡಿ, ಈಗ ನೀವು ನಂಬ್ತಿರೋ ಬಿಡ್ತಿರೋ, ಇಡೀ ವರ್ಷದಲ್ಲಿ ನಾನು ಅಡಿಕೆ ತೋಟದ ಒಳಗೆ ಬರೋದೆಲ್ಲ ಪೂರ್ತಿ ವರ್ಷಕ್ಕೊಂದು 14 ಗಂಟೆ. ಅದರಲ್ಲಿ 4 ಗಂಟೆ ತೂಕ, ನಾ ಅಷ್ಟು ಎಂದರೂ ಒಂದು 4 ದಿನ ಅಡಿಕೆ ತೂಕ ಹಾಕೋಕೆ ಬರ್ತೀನಿ. ಇನ್ನು ಅದೊಂದು 2-3 ಗಂಟೆ ಸೂಪರ್ವಿಷನ್ ಆಗುತ್ತೆ. ಇನ್ನು ಅಡಿಕೆ ಕುಯ್ದ ಮೇಲೆ ಒಂಚೂರು ಅದಕ್ಕೆ ಮತ್ತೆ ಕಾಡು ಬೆಳೆಸ್ಕೊಳ್ಳುವಂಥ ಒಂದು ವ್ಯವಸ್ಥೆಗೆ ಒಂಚೂರು ಸಣ್ಣ ಪುಟ್ಟ ವ್ಯವಸ್ಥೆ ಮಾಡ್ಕೊಂಡು ಅದಕ್ಕೆ ಸೂಪರ್ವಿಷನ್ ಮಾಡಿಬಿಟ್ಟು ಬಿಟ್ಬಿಟ್ರೆ ನಾವು ಆರಾಮಾಗಿ ತಿರ್ಕೊಂಡಿರೋದು. ಅಂತಂದರೆ ಭೂಮಿ ಅದಕ್ಕೇನು ಬೇಕೋ ನಾವು ಮಾಡಬೇಕಂತೆ.
ಹೌದು. ನಿಮ್ಗೆ ಎಷ್ಟು ಏಜ್ ಇವಾಗ ಕೇಳ್ಬೋದೇನಾದ್ರು?
ನನಗೇನು ಬರೀ 81 ಸರ್.
ನೋಡಿ, <laughs> ಈ ವಯಸ್ಸಲ್ಲೂ ನೀವು ಇಷ್ಟು ಉಲ್ಲಾಸದಿಂದ, ಆರೋಗ್ಯವಾಗಿ, ಉತ್ಸಾಹದಿಂದ ಇಲ್ಲಿ ಬಂದು ನಮ್ಗೆ ಹೇಳ್ತಾ ಇದ್ದೀರಾ. ಖುಷಿ ಆಗ್ತಾ ಇದೆ, ತುಂಬಾ ಖುಷಿ ಆಗ್ತಾ ಇದೆ ನಿಮ್ಮನ್ನ ನೋಡಿ.
ಹ್ಞೂ ಹ್ಞೂ
ಈ ಒಂದು ವಿಷಮುಕ್ತ ಕೃಷಿ ಮಾಡ್ತಾ ಇರೋದ್ರಿಂದನೇ ಭಗವಂತ ನಿಮ್ಗೆ ಈ ಥರ ಇಟ್ಟಿದ್ದಾನೆ ಅನ್ಸುತ್ತೆ. ಇನ್ನೂ ಚೆನ್ನಾಗಿರ್ಲಿ, ಚೆನ್ನಾಗಿರಿ ನೀವು. ಇನ್ನೂ ನೂರಾರು ಜನ ಗೈಡ್ ಮಾಡಿ.
ಹ್ಞೂ ಅಲ್ಲಲ್ಲ, ಇದಕ್ಕೆ ಮುಖ್ಯ ಕಾರಣ ನಮ್ಮ ಹಸು ನೋಡಬೇಕು.
ಖುಷಿ ಆಯ್ತು ನಮ್ಗೆ ತುಂಬಾ.
ಅದಕ್ಕೆ ನೀವು ಮುಟ್ಟಿ ನಮಸ್ಕಾರ ಮಾಡ್ಬಿಟ್ಟು ಹೋಗ್ತೀರಾ.
ಹೌದು, ಹಸು ನಾನು ಆಗಲೇ ನೋಡಿದೆ, ನಮಸ್ಕಾರ ಮಾಡ್ತೀನಿ. ಹೌದು ಹೌದು ಹೌದು
ಗೊತ್ತಾಯ್ತೆ? ಯಾಕೆ ಅಂತಂದರೆ ನಾವು ಒಂದು ನಂಬಿಕೆ ಅಂತ ಬಂದಮೇಲೆ you should blindly believe ಇದ್ದೆ ಇದು ಅಂತಂದರೆ ಅದ್ರ ಬಗ್ಗೆ ಅನುಮಾನ ಪಟ್ಕೊಂಡು ಮಾಡೋಕ್ಕೆ ಹೋದರೆ ಭಾಳ ತಪ್ಪಾಗ್ಬಿಡುತ್ತೆ.
ಹೌದು.
ಗೊತ್ತೈತೆ? ಯಾಕೆಂದರೆ ಈಗ ಪಾಲಕರಾಗಲಿ ವೈಯಕ್ತಿಕವಾಗಿ ಅವ್ರದ್ದೇನೂ ಇಲ್ಲ, ಹೀಗೆ ಮಾಡಿ ಅಂತ ಹೇಳ್ತಾರೆ. ನಾವು ಏನೊಂದು ವೈಯಕ್ತಿಕವಾಗಿ ಅವ್ರಿಗೆ ಯಾವ ಇದೂ ಇಲ್ಲ, ಎಂಥದ್ದು ನಮ್ಮಿಂದ ನಾವು ಪಾಲಕರು ಕೃಷಿ ಮಾಡಿದ್ರು ಅವ್ರಿಗೇನು ಇದೇನು ಹೋಗೋಲ್ಲ ಅಥವಾ ಬೇರೆ ಏನೂ ಇಲ್ಲ. ಆದರೆ ಏನಪ್ಪ ಅಂದರೆ ಅವರು ಅಷ್ಟು ಸ್ಪಷ್ಟವಾಗಿ ಹೇಳೋದು ಬೇರೆ. ನಮ್ಮ ಸರ್ಕಾರಿ ಇಲಾಖೆಗೆ ಅದು ಅವರು ಸ್ವಲ್ಪ ವಿರುದ್ಧವಾಗಿ ಕಾಣುತ್ತೆ. ಅದು ಏನು ಮಾಡೋದು, ಹಿಂದೆಲ್ಲ ಅದೇ ಥರ ಇತ್ತು, ಅದನ್ನು ಅವರು ಸ್ವಲ್ಪ ಬದಲಾವಣೆ ಮಾಡ್ಕೊಂಡು ಹೇಳ್ತಾರೆ. ಬಟ್ ಒಂದು ಪಾಲಕ ಕೃಷಿ ನಾವು ಮಾಡ್ತಾ ಇರೋದ್ರಿಂದ ಆ ನಂತರ ಏನಾದ್ರು ಈ ಈಚೆ 20 ವರ್ಷದಲ್ಲಿ ನನ್ನ ಸಾಲ ಸೋಲ ಇದ್ದಿದ್ದೆಲ್ಲ ಕಡಿಮೆಯಾಗಿ ಈ ಭದ್ರತೆ ಎಲ್ಲ ಭಾಳ ಚೆನ್ನಾಗಾಯಿತು ನನಗೆ. ತುಂಬ ಆರಾಮಾಗಿದ್ದೀನಿ, ಖುಷಿಯಾಗಿದ್ದೀನಿ. ಭಾಳ ದೊಡ್ಡ ಯಾರಿಗೂ ಇನ್ನೊಂದು ವಿಷಯ ಏನು ಅಂತಂದರೆ, ಬ್ಯಾಂಕ್ನವ್ರಿಗೆ ನನಗೆ ಸಾಲಗಾರ ಆಗ್ಬಿಟ್ಟಿದ್ದಾರೆ. ಹಾಂ, ನಾನು ಒಂದು ತಿಂಗಳಿಗೆ ನನಗೆ ವೈಯಕ್ತಿಕ ವರಮಾನ ಬರುವಂಥ ವ್ಯವಸ್ಥೆ, ನನ್ನ ಹೆಂಡತಿಗೂ ವೈಯಕ್ತಿಕವಾಗಿ ವರಮಾನ, ನನ್ನ ಖರ್ಚಿಗೆ ಅವಳು ಕೇಳಬಾರ್ದು, ಇಂಥ ಒಂದು ವ್ಯವಸ್ಥೆ ಪಾಲಕರ ಕೃಷಿಲಿ ಮಾಡಿದ್ದೀನಿ. ಹೆಚ್ಚಿಗೆ ನಾನು ಇನ್ನೇನು ಹೇಳಲಾರೆ, ದಯವಿಟ್ಟು ಗೊತ್ತೈತೆ.
ತುಂಬ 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 ಖುಷಿ ಆಯಿತು.
ಹಾಂ, ಪಾಲೆ ಕೃಷಿ ಅಂತಂದರೆ ವಿಷಮುಕ್ತ ಪರಿಸರ ಕ್ರಿಯೇಟ್ ಮಾಡಿಕೊಂಡು ಬೆಳೆ ಬೆಳೆಯೋದಿದೆಯಲ್ಲ, ಅದು ಕೃಷಿ.
ಹ್ಮ್ ಹ್ಮ್ ಹ್ಮ್
ಅದನ್ನು ಮಾಡಿ ಆರೋಗ್ಯವಾಗಿರುತ್ತೆ, ನಿಮ್ಮ ಬೆಳೆನೂ ಚೆನ್ನಾಗಿರುತ್ತೆ. ಏನು ಕೃಷಿ ಅನ್ನೋದು ಬಹಳ ಕಷ್ಟದ ಅಂತ ಹೇಳ್ತಾರೆ. ಅದಕ್ಕೇನು ಬೇಕೋ ನೀವು ಮಾಡಿದ್ರೆ ಅದು ಏನು ತೊಂದರೆನೇ ಇಲ್ಲ. ಕಳೆ ಅಂತ ಹೆದರ್ಕೋಬೇಡಿ. ಕಳೆ ಅನ್ನೋದೇನು ಅಂತಂದರೆ ಪ್ರಕೃತಿ ಕೊಟ್ಟ ಒಂದಿದು. ಅಂದರೆ ನೀವೇನು ಭೂಮಿ, ಜೀವಂತ ಭೂಮಿ ಅಂತ ಹೇಳ್ತೀರೋ ಆ ಜೀವಂತ ಭೂಮಿಲಿ ಜೀವಾಣುಗಳಿರುತ್ತೆ. ಆ ಜೀವಾಣುಗಳ ಸಂರಕ್ಷಣೆಗೆ ಕಳೆ ಪ್ರಕೃತಿ ತಾನೇ ಹುಟ್ಟಿಸುತ್ತೆ ಹೊರತುವೆ, ಗೊತ್ತಾಯ್ತು. ಅದು ಏನು ನಾನಾ ಥರ ಕಳೆ ಹುಟ್ಟಿಸುತ್ತೆ ಹೊರತುವೆ, ಕಳೆ ಇದ್ದರೆ ಬೆಳೆ, ಕಳೆ ಇಲ್ಲದೆ ಬೆಳೆ ಇಲ್ಲ. ಇದನ್ನು ತಿಳ್ಕೊಂಡ್ರೆ ಕಳೆ ಯಾವುದಕ್ಕೆ ನೀವು ಕಂಟ್ರೋಲ್ ಮಾಡಬೇಕು ಅಂದರೆ, ಒಂದು ಸಣ್ಣ ಸಸಿ ನೆಟ್ಟಾಗ ಆ ಸಸ್ಯಕ್ಕಿಂತ ಎತ್ತರವಾಗಿ ಯಾವುದೂ ಕಳೆ ಇರಬಾರ್ದು. ಉದಾಹರಣೆಗೆ ಅಡಿಕೆ ತೋಟದಲ್ಲಿ, ಅಡಿಕೆ ತೋಟ ಹೆಚ್ಚು ಕಡಿಮೆ 60 ಅಡಿ ಎತ್ತರ ಇದ್ದರೆ 10 ಅಡಿ ಎತ್ತರ ಕಳೆ ಬೆಳ್ಕೊಂಡ್ರೂ ಅದಕ್ಕೆ ಯಾವ ತೊಂದರೆನೂ ಆಗೋದಿಲ್ಲ. ಯಾಕೆಂದರೆ ಅಡಿಕೆ ಮತ್ತು ಮರ ಅದಕ್ಕಿಂತ ಸ್ಟ್ರಾಂಗ್ ಆಗಿರೋದ್ರಿಂದ ಅದರ ಬೇರು ರೂಟು ಎಲ್ಲ ಬೇರೆದಕ್ಕೇನಂತ ತೊಂದರೆ ಆಗೋದಿಲ್ಲ. ಈ ಕಳೆಯಿಂದ ಕಾಂಪಿಟೇಷನ್ ಖಂಡಿತ ಆಗೋದಿಲ್ಲ, ಗೊತ್ತಾಯ್ತು.
ಕಾಂಪಿಟೇಷನ್ ಆಗೋದಿಲ್ಲ ಅಂತ ಹೇಳ್ತೀರಾ?
ಜೊತೆಗೆ ಇನ್ನೊಂದು ಏನಾಗುತ್ತೆ ಅಂತಂದರೆ, ಇದು ರೂಟ್ ವೈಸ್ ಅದು ನಿಮ್ಮ ತೋಟದ ಸಂಯೋಜನೆ ಆಗಬೇಕು. ಈಗ ನೋಡಿ, ನಮ್ಮದೆಲ್ಲ NPK ಅಲ್ಲೇ ಸಿಕ್ಕುವಂಥ ಒಂದು ವ್ಯವಸ್ಥೆ. ಈಗ ಕಾಡಿನಲ್ಲಿ ಹೇಗೆ NPK ಅಲ್ಲೇ ಸಿಕ್ಕುತ್ತೋ, ಇಲ್ಲಿ ನಾವು ನಮ್ಮ ಸಂಯೋಜನೆ ಅದೇ. ಮಲ್ಚಿಂಗ್ ಒಂದು ಮಲ್ಚಿಂಗ್ ಇದಾಯ್ತು ಅಂದರೆ ನಿಮ್ಮ ಜೀವಾಣುಗಳಿಗೆ ಮುಚ್ಚಿಗೆ, ಅದು ಮುಚ್ಚಿಗೆ ಅಂದರೆ ಆ ಜೀವಾಣುಗಳಿಗೆ ಮನೆ. ನಾವೇ ಒಂಚೂರು ಬಿಸಿಲು ಆದರೂ ಛತ್ರಿ ಹಿಡ್ಕೊಂಡು ಓಡಾಡ್ತೀವಿ. ಅವಕ್ಕೆ ಮುಚ್ಚಿಗೆ ಅಂತ ಇದ್ದುಬಿಟ್ರೆ ಅವು ಆರಾಮಾಗಿ 24 ಗಂಟೆಯೂ ಕೆಲಸ ಮಾಡುವಂಥ ಒಂದು ವ್ಯವಸ್ಥೆ. ಕೆಲಸ ಮಾಡುವಂದ್ರೆ ಏನು ಕೆಲಸ ಮಾಡುತ್ತವೆ ಅಂತಂದರೆ, ಭೂಮಿ ಉಸಿರಾಡುವಂಥ ವ್ಯವಸ್ಥೆ ನಾವು ಕ್ರಿಯೇಟ್ ಮಾಡುತ್ತೆ. ಭೂಮಿ ಉಸಿರಾಡುವಂಥ ವ್ಯವಸ್ಥೆ ಅವ್ರು ಕ್ರಿಯೇಟ್ ಮಾಡಿದ್ರೆ ಮಳೆ ನೀರು ಇದ್ದು ಬಂದ ನೀರೆಲ್ಲ ಪೂರ್ತಿ ಹಿಂಗುತ್ತೆ. ಮತ್ತು ಬೇಸಿಗೆಯಲ್ಲಿ ತಾನೇ ತಾನಾಗಿ ನೀರನ್ನು ಆಕರ್ಷಣೆ ಮಾಡುವಂಥ ವ್ಯವಸ್ಥೆ ಆ ಭೂಮಿ ಉಳ್ಕೊಳ್ಳುತ್ತೆ. ಆಗ ನೀವು ನೀರು ಕೊಡೋದು ಕಡಿಮೆ ಆಗುತ್ತೆ. ನಿಮ್ಮ ಭೂಮಿ ಯಾವತ್ತೂ ನೀರು ಕೊಡೋವಂಥ ವ್ಯವಸ್ಥೆಯಲ್ಲಿ ಇಟ್ಕೋಬೇಕು. ಆವಾಗ ಏನಾಗುತ್ತೆ, ನಿಮ್ಮ ಫಸಲು, ಇನ್ನೊಂದು ಆ ಭೂಮಿಯ ಆರೋಗ್ಯ, ಭೂಮಿಯಲ್ಲಿರೋ ಬೆಳೆಯ ಆರೋಗ್ಯ ಎಲ್ಲದೂ ತುಂಬ ಚೆನ್ನಾಗಿರುತ್ತೆ. ದಯವಿಟ್ಟು ವಲಯಗಳ ಕೃಷಿ ಮಾಡಿ. ಒಂದೆರಡು ಮಾತನ್ನು ಕೇಳಿದ್ದಕ್ಕೆ ತುಂಬ ಖುಷಿ ಅಂತ ಹೇಳಿ.
ನಮಗೂ ತುಂಬ ಖುಷಿ ಆಯಿತು. ಇನ್ನೊಂದೇನಿಲ್ಲ, ಈ ಥರ ಎಲ್ಲ ಕೊಳೆ ಬಿಡ್ಕೊಂಡ್ರೆ ಹಾವುಗಳು ಬರ್ತವೆ ಅಥವಾ ಹೆಗ್ಣ ಬರ್ತವೆ, ಹಾಗೆ ಹೀಗೆ ಬೇರೆ ಹುಳ ಹುಪ್ಟ ಸೇರ್ಕೊಳ್ತವೆ ಅಂತ ಹೇಳ್ತಾರಲ್ಲ, ಅದಕ್ಕೇನು ಹೇಳ್ಬೋದು ನೀವು?
ಈಗ ಒಂದು ಪ್ರಶ್ನೆ ಇಷ್ಟು, ಪ್ರಕೃತಿಲಿ ಮನುಷ್ಯ ಒಬ್ಬನೇ ಇಲ್ಲ.
ಹ್ಮ್.
ಏನು ಒಂದೇ ಒಂದಿದ್ದರು, ಕಪ್ಪೆ ಇದ್ದರು ಅಥವಾ ಇನ್ನೊಂದಿದ್ದರು, ಇಲಿ ಇದ್ದರು, ಅವಕ್ಕೆ ಆದ ಒಂದು ಕೆಲಸಗಳಿವೆ. ಅದನ್ನು ಪ್ರಕೃತಿ ಸೃಷ್ಟಿ ಮಾಡಿದ್ದಾನೆ. ಒಂದು ಉದಾಹರಣೆಗೆ ನೀವು ಭತ್ತ ಬೆಳಿತೀರಾ, ಭತ್ತ ಬೆಳೆದು ಕುಯ್ಕೊಂಡು ಹೋದಾಗ ಹೆಚ್ಚು ಕಡಿಮೆ 5 to 6% ಭತ್ತ ಆ ಭೂಮಿ ಒಳಗೆ ಉದುರಿರುತ್ತೆ. ನೀವು ಅದನ್ನು ಮತ್ತು ಅಷ್ಟು ಒಂದೇ ಒಂದು ಕಾಳು ಉದುರಿ ತೊಗೊಂಡು ಹೋಗೋಕ್ಕೆ ಆಗೋದು ಸಾಧ್ಯನೇ ಇಲ್ಲ. ಅಂದರೆ ಆ ಉಳಿಸಿರೋದು ಯಾತಕ್ಕೆ ಗೊತ್ತಾ? ಹಕ್ಕಿ ಪಕ್ಕಿಗಳಿದೆ ನೋಡಿ, ಅವಕ್ಕೆ ಆಹಾರ ಅಂತ. ಅದೇ ಥರ ಯಾವುದೇ ಹಕ್ಕಿ ಅಂತ ಹೆದರಿಕೆ ಆದರೆ ಬೂಟ್ ಹಾಕೊಂಡು ಓಡಾಡಿ. ಹಾವು ಯಾಕೆ ಹೆದರಿಕೆ? ನೀವು ಚಪ್ಪಾಳೆ ಹೊಡೆದ್ರೆ ಅವು ನಮಗಿಂತ, ನಾವು ಎಷ್ಟು ಹೆದರ್ತೀವೋ ಅವು ನಮ್ಮನ್ನು ಕಂಡು ಅಷ್ಟೇ ಹೆದರುತ್ತೆ. ಹುಲಿ ಅಷ್ಟೇ, ಚಿರತೆನೂ ಅಷ್ಟೇ. ನೀವು ಮುಂದಕ್ಕೆ ಹೋಗಿ ಅದು ಹಿಂದಕ್ಕೆ ಹೋಗುತ್ತೆ, ನೀವು ಹಿಂದಕ್ಕೆ ಬನ್ನಿ ಅದು ನೆಗೆಯುತ್ತೆ ನಿಮ್ಮ ಮೇಲೆ. ಇಷ್ಟೇ ವ್ಯತ್ಯಾಸ. ಆದ್ದರಿಂದ ಧೈರ್ಯವಾಗಿರಿ, ಯಾವುದು ಏನೂ ಮಾಡಲ್ಲ, ಗೊತ್ತೈತೆ. ಹಾವು ಕಡಿದು ಸತ್ತಿರೋದು ಉಂಟು, ಆದರೆ ಅದು ಹೆದರ್ಕೊಂಡು ಸತ್ತಿರೋರೇ ಜಾಸ್ತಿ ಹೊರತು.
ಹೌದು, ವಿಷಕ್ಕಿಂತ ಹೆದರ್ಕೊಂಡು ಸತ್ತಿರೋದೇ ಜಾಸ್ತಿ ಇರುತ್ತೆ.
<laughs> ಹಾಗೆ ಆ ಬಗ್ಗೆ ತಿರುಕಿ ಏನೂ ಮಾಡಿ. ಈಗಂತೂ ಈಗ ನವಿಲು ಹೆಚ್ಚಾಗಿರೋದ್ರಿಂದ ಹಾವು ನಾವು ನೋಡೋಕ್ಕೆ ಎಷ್ಟೋ ವರ್ಷವಾಗಿದೆ, ನಮ್ಮ ಭೂಮಿಲಿ ಹಾವೇ ನೋಡಿಲ್ಲ, ಗೊತ್ತೈತೆ.
ನೋಡೋಕ್ಕೆ ಇಲ್ಲ. ಹೌದು, ನಿಜ ನಿಜ ನಿಜ. ಹಾವೇ ಕಾಣಿಸ್ತಿಲ್ಲ, ನಮ್ಮಲ್ಲೂ ಹಂಗೆ ಆಗಿದೆ.
ಆದ್ದರಿಂದ ಪ್ರಕೃತಿ ಸಮತೋಲನ ಇಟ್ಕೊಳ್ಳೋಕೆ ಎಲ್ಲದನ್ನೂ ಇಟ್ಟಿರ್ತಾನೆ.
ಹೌದು,
ಉದಾಹರಣೆಗೆ ಈ ಕಾಡಲ್ಲಿ ಬರೀ ಜಿಂಕೆಗಳೇ ಆದರೆ ಕಾಡೇ ಆಗೋದಿಲ್ಲ.
ಆಗಲ್ಲ.
ಅದಕ್ಕೋಸ್ಕರ ಜಿಂಕೆನ ಹತೋಟಿ ಮಾಡೋದಕ್ಕೆ ಹುಲಿನೂ ಇಟ್ಟಿದ್ದಾನೆ, ಚಿರತೆನೂ ಇಟ್ಟಿದ್ದಾನೆ, ಇನ್ನೊಂದೇನೋ ಇದು ಹೇಳ್ತಾರಲ್ಲ ಎಂತ what you call is ಇನ್ನೊಂದು ಯಾವುದೋ ಜಾತಿ, ಅದು ಇನ್ನೂ ಕಿರುಬ ಅಂತದೆ.
ಹೌದು.
ನಾವು ಕನ್ನಡದಲ್ಲಿ ಕತ್ತೆ ಕಿರುಬ ಅಂತೀವಿ.
ಹ್ಮ್ ಹ್ಮ್
ಕಿರುಬ, ಕತ್ತೆ ಕಿರುಬ, ಅದರಲ್ಲಿ ಎರಡು ಜಾತಿ ಸ್ವಲ್ಪ. ಅವಕ್ಕೇನು ಅಂದರೆ ಅವನು ಒಂದು ಹತೋಟಿಲಿಡುತ್ತವೆ, ಗೊತ್ತಾಯ್ತಾ? ಹಾಗೆ ಇದೆಲ್ಲ ಅವನ ಪ್ರಕೃತಿಯ ಇದು ಏನೇನು ಇರಬೇಕು ಅಂತಿರುತ್ತೆ. ಆಮೇಲೆ ಪ್ರತಿಯೊಂದು ಬದುಕಬೇಕು. ಉದಾಹರಣೆಗೆ ನಾನಿಲ್ಲಿ ಕೊಕ್ಕೋ ಬೆಳೆದಿದ್ದೀನಿ, ಕೆಲವು ಹಣ್ಣಿನ ಗಿಡಗಳು ಅವೆಲ್ಲ ನಾನು ಏನೋ ಒಂದೋ ಎರಡೋ ಮನೆಗೆ ಕುಯ್ಕೊಂಡು ಹೋಗ್ತೀನಿ, ಗಂಡ ಹೆಂಡತಿಗೆ ಎಷ್ಟು ಬೇಕೋ ತಿನ್ನಕ್ಕೆ.
ಹ್ಮ್.
ಹಕ್ಕಿ ಪಕ್ಕಿಗೆ ಬಿಟ್ಬಿಟ್ಟು ನಮ್ಮ ತೋಟದಲ್ಲಿ ಯಾವಾಗಲೂ ಹಕ್ಕಿ ಪಕ್ಕಿಗಳು ಇರಬೇಕು. ಅವಾಗಿದ್ದೇನಾಗುತ್ತೆ, ಅದಕ್ಕೆ ಬಿಡುತ್ತಲ್ಲ, ಅದೇ ಸಾಕು. ಇನ್ನೆಲ್ಲ ನಾವು ದುಡ್ಡು ಕೊಟ್ಟು ಕೊಂಡ್ಕೊಂಬರ್ಬೇಕಾದ ಅವಶ್ಯಕತೆಯೇ ಬರಲ್ಲ.
ಹ್ಮ್ ಹ್ಮ್ ಹ್ಮ್
ಈಗ ನೀವು ಈ ತೋಟ ನೋಡ್ತಾ ಇದ್ದೀರಲ್ಲ, ಕಣಗಾಲಲ್ಲಿ 2.5 ಎಕರೆಯಲ್ಲಿ ನಾನು ಡೈರಿ ತೋರಿಸ್ತೀನಿ ಮನೆಗೆ ಬಂದರೆ, ನನ್ನ 1200 ಗಿಡಕ್ಕೆ 145 ಕ್ವಿಂಟಾಲ್, ಈ 146 ಆಗಿದೆ. ನೀವು ಕಂಡಿಲ್ಲ ಕೇಳಿ. ಇದು ಸ್ಟ್ಯಾಂಡರ್ಡ್. ಈ ವರ್ಷ ಅಲ್ಲ, ಈ ವರ್ಷ ಅಲ್ಲ, ಕಳೆದ ವರ್ಷ 143 ಆಗಿತ್ತು. ಒಂದು 5 kg ವ್ಯತ್ಯಾಸ, 5 ಕ್ವಿಂಟಾಲ್ ವ್ಯತ್ಯಾಸ ಆಗ್ಬೋದು. ಗೊತ್ತ? ಅದರಿಂದ ಒಂದೇ ಸಮ ಸ್ಟ್ಯಾಂಡರ್ಡ್ ಆಗಿರುತ್ತೆ. ಅದರಿಂದ ಬೆಳೆ ನಿಮಗೇನಂತ ಏರುಪೇರಾಗಲ್ಲ. ಯಾಕೆಂದರೆ ಈ ಪವಳಕರ್ ಕೃಷಿಲಿ ಗಿಡಗಳ ಆರೋಗ್ಯವಾಗಿಬಿಡುತ್ತೆ. ಗಿಡಗಳ ಆರೋಗ್ಯವಾದಾಗ ತನಗೇನು ಶಕ್ತಿ, ಇದು ಇಳುವರಿ ಅನ್ನೋದು ಅಂದರೆ ಬೇರೆ ತಿಳ್ಕೊಳ್ಳ, ಇದು ಸಂತಾನೋತ್ಪತ್ತಿ ಅಂತ ಅದಕ್ಕೆ ಹೇಳೋದು. ಈ ಸಂತಾನೋತ್ಪತ್ತಿಯಿಂದ ಹೇಗೆ ಅಂದರೆ ಅದರ ವಯಸ್ಸಿಗೆ ಅನುಗುಣವಾಗಿ ಮಾತ್ರ ಒಂದು ಹಂತ ದಾಟಿದ್ರೆ ಅದನ್ನು ಆರೋಗ್ಯವಾಗಿಟ್ಕೊಳ್ಳುವಂಥ ಒಂದು ವ್ಯವಸ್ಥೆ ಆಗಬೇಕು. ಇಲ್ಲ ಅಂದರೆ ಅದೇನೋ ಹೇಳ್ತಾರಲ್ಲ, ಜಿಲೇಬಿ ಹೆಚ್ಚಾದರೆ ಏನಾಗುತ್ತೆ, ಬೇರೆ ಕಿತ್ಕೊಳ್ಳುತ್ತಂತೆ.
ಹೌದು.
ಆ ಥರ ಇವಕ್ಕೂ ಅಷ್ಟೇ, ಇನ್ನೇನೋ ಮಾಡೋಕ್ಕೆ ಹೋಗಿ ಅವಕ್ಕೆ ಹೆಚ್ಚಾದ ಆಗೋಕ್ಕೆ ಹೋದರೆ ಅವಕ್ಕೂ ಮುಜುಗರ ಆಗುತ್ತಂತೆ. ಇದು ಇವೆಲ್ಲ ಎನ್ ಫಿಕ್ಚರ್,
ಹಾಂ, ಏನು ಫಿಕ್ಸಿಂಗ್?
ನೈಟ್ರೋಜನ್ ಫಿಕ್ಸರ್ಸ್
ಹಾಂ
ಇದು ಎನ್ ಫಿಕ್ಚರ್ ಉದ್ದಕ್ಕೆ,
ಇವೆಲ್ಲ.
ಹಾಂ ಹಾಂ.
ಹ್ಮ್ ಹ್ಮ್
ಇದು ಡೆನ್ಸಿಟಿ ಝೋನು, ಇದು ಫ್ರೀ ಝೋನು ನಮಗೆ ಓಡಾಡಲಿಕ್ಕೆ. ಇದ್ರ ಮಧ್ಯೆ ಬೇಕು.
ಹ್ಮ್ ಹ್ಮ್
ಇದು ಇತ್ತು, ವೆನಿಲಾನ ಇತ್ತು, ಕಾಳುಮೆಣಸು ಪೂರ್ತಿ 1000 ಇತ್ತು ನಮಗೆ, ಇದಾಗಿ ಹೊರಟೋಯ್ತು. ಯಾವುದು ಕೆಮಿಕಲ್ ಇದು ಉಪಯೋಗಿಸ್ತಾ ಇದ್ದೆ. ಕಾಳುಮೆಣಸು ನಮ್ಗೆ ಎಷ್ಟು ಚೆನ್ನಾಗಿತ್ತು ಅಂದರೆ ಕೊಳ್ಳೇಗಾಲ ತೋಟದಲ್ಲೂ ಇಲ್ಲ, ಅಷ್ಟು ಚೆನ್ನಾಗಿತ್ತು ನನ್ನ ಮೊದಲಲ್ಲಿ, ಗೊತ್ತಾಯ್ತಾ? ಇದು ಫ್ರೀ ಬನ್ನಿ, ಹಾಗೆ ಬನ್ನಿ. ಆಮೇಲೆ 1200 ಗಿಡ ಇದೆ, ನಂದು ಈಲ್ಡ್ 146 ಕ್ವಿಂಟಾಲು, 200 ಗಿಡ.
1200 ಗಿಡಕ್ಕೆ ಅಂದರೆ 2 ಎಕರೆ ಲೆಕ್ಕ.
ಇವನ್ನ ಹಾಂ, ಇದು ಏನೂ ಇಲ್ಲ. ಇದಕ್ಕೆ ನಾವು ಏನಾದ್ರು ಮುಟ್ಸಿರೋದು ನೋಡಿದ್ದೀರಾ ಇಲ್ಲೇ?
ಇಲ್ಲ.
ಕ್ರಿಯೇಟ್ ಹೆಲ್ತಿ ಅಟ್ಮಾಸ್ಫಿಯರ್, ಅದಕ್ಕೇನು ಬೇಕೋ ಮಾಡಬೇಕಂತೆ. ಅದನ್ನು ನಾವು ಕಲ್ತ್ಕೊಂಬಿಟ್ರೆ ಚೆನ್ನಾಗುತ್ತೆ. ಇದೆಲ್ಲ ನಾಟಿ ಬೇರೆ ಹೊಸ್ದಾಗಿ ಹಾಕಿದ್ದು.
ಹಾಂ ಹಾಂ ಹಾಂ
ಇವು ಮಂಗಳ ಅಂತ ನನಗೆ ಗೊತ್ತಿಲ್ಲದೆ ತಂದೆ.
ಹಾಂ ಹಾಂ ಹಾಂ.
ಅದು ಏನಾಗುತ್ತೆ, 30 ಇಯರ್ಸ್ ಅಂತ ಹೊರಟು ಆಗುತ್ತೆ. ಇದು ಆಗಲೇ ಹೆಚ್ಚು ಕಡಿಮೆ 35 ವರ್ಷ ಆಯಿತು. ಅದ್ರ ಪರ ಅದು ಕೊಡ್ತಾ ಇದೆ, ಇದು ಬರಲಿ ಅಂತ ಬರ ಹಾಕ್ಕೊಂಡಿದ್ದೀನಿ ಅಷ್ಟೇ. ಏನಾಗುತ್ತೆ ಅದಕ್ಕೆ. ಆಮೇಲೆ ಇದು ಅಷ್ಟೇ ಮುಖ್ಯ,
ಅಂತರ, ಸ್ಪೇಸಿಂಗ್.
ಮತ್ತು ನಿಮ್ಮ ಇದು ಅಷ್ಟೇ ಮುಖ್ಯ.
ಹಾಂ ಹಾಂ ಹಾಂ.
ನೀವು ಇದಕ್ಕೆ 9 ಫೀಟ್ ಹಿರಿಯರು ಹೇಳ್ತಾ ಇದ್ರು, don't mistake me. ಅದಕ್ಕೆ ಕೆಲವು ಮಾತುಗಳು ಕೇಳ್ಕೊಂಡ್ರೆ ರೈತ ಕೆಟ್ಟೋಗೋದು ಸತ್ಯ. ಯಾಕೆಂದರೆ ನಿಮಗೆ ಹೇಳ್ಕೊಟ್ಟಿದ್ದನ್ನು ಮಾತ್ರ ನೀವು ನಮ್ಗೆ ಹೇಳ್ತೀರಾ. ನಂದು ಹಿಡಿದು I am talk about my experience. ಯಾಕೆ ನಾನು ಏಟು ತಿಂದು ತಿದ್ಕೊಂಡೆ, ಇವ್ರಿಗೇನಿಲ್ಲ, ಏಟು ತಿದ್ಕೊಳ್ಳೋ ವ್ಯವಸ್ಥೆನೇ ಬರಲ್ಲ. ಕರೆಕ್ಟಾಗಿ TA DA increment ಎಲ್ಲ ಫ್ರೀ ಬರ್ತಾ ಇರುತ್ತೆ. ಅವರು ಅವ್ರ ಸಾಹೇಬ್ರು ಏನು ಹೇಳ್ತಾರೋ ಇವ್ರು ಹೋಗಿ ಇವ್ರು ಕಮ್ಯುನಿಕೇಟ್ ಮಾಡ್ತಾರೆ. ಇದಾಗ್ತದೆ ಅಲ್ಲಲ್ಲ, ಸಾಮಾನ್ಯವಾಗಿ ಜನರಲಾಗಿ ಆಗ್ತಾ ಇರೋದು. ಅವರು ಏನು ಮಾಡಿ, ಯಾಕೆಂದರೆ no officer can take an individual decision.
ಅದಕ್ಕೆ ಇನ್ಯಾರೋ ಇದ್ರಲ್ಲಿ ಹೇಳ್ಕೊಂಡು ಇನ್ಯಾರೋ ಮಲ್ಟಿನ್ಯಾಷನಲ್ ಕಂಪನಿ ಅವ್ರು ಇಟ್ಕೊಂಡು ಅವ್ರು ಇವ್ರ ತಲೆ ತುಂಬಿ ಅದು ನಮ್ಮನ್ನು ಎಕ್ಸ್ಪೆರಿಮೆಂಟ್ ಮಾಡ್ತಾರೆ. ನಾನು ಯಾಕೆ ಹೇಳ್ತೇನೆ ಅಂದರೆ, ಯಾವ ಗೊಬ್ಬರ ಇಲ್ಲ, ಯಾವ ಇದು ಇಲ್ಲ. Create the healthy soil. Once you create the healthy soil, you forget the board, according to its strength the yield will come. ಏನಪ್ಪ, ಹೌದಲ್ವಾ? ಏನಂತೂ ನೋಡಿದೆ.
ತೆಂಗು ಎಷ್ಟು ಮರ ಇದೆ ಸರ್?
ತೆಂಗು ನಂದು ಒಟ್ಟಿನಲ್ಲಿ ಒಂದು 300 ಮರ ಇದೆ. ಅದರಲ್ಲಿ ಒಂದು 250 ಮರ ಲೆಕ್ಕ ಸಿಗುತ್ತೆ. ನಾನು ಅದನ್ನ ಇದು ಕೊಟ್ಬಿಟ್ಟಿದ್ದೀನಿ ವರ್ಷಕ್ಕಿಷ್ಟು ಅಂತ.
ವರ್ಷಕ್ಕೆ ಎಷ್ಟು ಕೊಡ್ತಾರೆ ಸರ್?
1,008, 4,30,000.
4,30,000.
ಹಾಂ, ನನಗೆ ದುಡ್ಡು ಬಂದಾಗ ಹೋಗಿದೆ.
350.
ಅವನಿನ್ನೂ 2 ತಿಂಗಳು ಅವನಿಗೆ ಏಪ್ರಿಲ್ ಕೊನೆ ತನಕ ಇದಾಗಿದೆ. ಇದು ಅಷ್ಟೇ, ಇದು ಕೊಟ್ಬಿಡ್ತೀನಿ.
ಅವ್ರೇನು ಎಳ್ನೀರು ತೆಗಿತಾರಾ, ಕಾಯಿ ತೆಗಿತಾರಾ?
ಎಳ್ನೀರು ಎಲ್ಲ ತಗೋತಾರೆ. ಎಳ್ನೀರು ಮರ ಹತ್ತಾಗ ಏನು ಸಿಗುತ್ತೆ ತಗೋತಾರೆ ಅಷ್ಟೇ.
ಎಳ್ನೀರು ತೆಗಿತಾರೆ, ಕಾಯಿ ತೆಗಿ. ಆಲ್ಮೋಸ್ಟ್ ಎಲ್ಲ ಎಳ್ನೀರು. ಹಾಂ ಹಾಂ ಹಾಂ
ಏ ಚೆನ್ನಾಗಿರೋ ಹಣ್ಣು ಕುಯ್ಕೋ, ಅದು ಬೇಡ, ಅದು ಚೆನ್ನಾಗಿಲ್ಲ, ಅದು ಚೆನ್ನಾಗಿ ಇದಾಗಿರ್ಬೇಕು, ಅದು ಕಾಣುತ್ತೆ ನಿಮಗೆ ನೋಡಲಿ, ಹಳದಿ ಹಳದಿ ತುಂಬ ಬಾ ಬಾ ಚೆನ್ನಾಗಿರುತ್ತೆ ಅದು, ಒಳ್ಳೆ ಇದು ಥರನೇ ಇರುತ್ತೆ.
ಇಲ್ಲಿ ಇಲ್ಲಿ ಮೇಲ್ಗಡೆ ಮೇಲ್ಗಡೆ ಮರದಲ್ಲಿದೆ, ಅಲ್ಲಿ ಹಳದಿ ಹಳದಿ ಆಗಿದೆ ಮೇಲ್ಗಡೆ.
ಹೌದೌದು ಹೌದು, ಕೊಕ್ಕೋ ಬಟರು.
ಈಗ ಏನು ಸರ್, ಇದಕ್ಕೆ ಸೆಣಬು, ಹುರುಳಿ, ತಡ್ನಿ ಎಲ್ಲ ಇಟ್ಬಿಡ್ತೀವಿ.
ಹ್ಮ್ ಹ್ಮ್
ಅದೇನು ಚೆನ್ನಾಗಿ ಬರಲ್ಲ, ಎಷ್ಟಾದ್ರೂ ಬರಲಿ, ಅದರಲ್ಲೂ ಭಿನ್ನ ಭಿನ್ನವಾಗಿರಬೇಕು.
ಹ್ಮ್ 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 ಒಂದೇ ರೀತಿ ಹಸಿರೆಲೆ ಗೊಬ್ಬರ ಹಾಕ್ಬಾರ್ದು.
ಈಗ ಸರ್ ಕಳೆ ಅನ್ನೋದು ನೀವು ಯಾವ ಬ್ಲೇಡ್ ಹಾಕಿದ್ರೂ ಮಾರನೇ ದಿನ ಹೋಗ್ತದೆ ಅಷ್ಟೇ, ಹೌದಲ್ವಾ?
ಹ್ಮ್ ಹ್ಮ್ ಹ್ಮ್
ನೀವು 2 ಟ್ರ್ಯಾಕ್ ಹಾಕಿ, 3 ಟ್ರ್ಯಾಕ್ ಹಾಕಿ, ಸಿಂಗಲ್ ಹಾಕಿ, ಇದು ಇದಕ್ಕೆ ಸಪೋರ್ಟ್ಗೆ, ಇದಕ್ಕೆ ಬಿಸಿಲು ಜಾಸ್ತಿ ಆದರೆ ಸ್ಕಿನ್ ಸಪೋರ್ಟ್ಗೆ ನಮಗೆ ಇದು ಬರುತ್ತೆ.
ಕಳೆ ಲಕ್ಷಣ ಅದು ನ್ಯಾಚುರಲ್.
ಅದು ಪ್ರಕೃತಿ ನಿಯಮ ಅದು. ಇದಕ್ಕೆ ಇನ್ನೊಂದು ಸರ್, ಇದು ಈ ಯಾವುದೇ ಇದರಲ್ಲಿ 66% ಲೈವ್ ಬೇರುಗಳಿರುತ್ತಂತೆ, ಇನ್ನು 30% ಒಣಗ್ತಾ ಹೋಗುತ್ತೆ. ಆ ಒಣಗಿದ್ದನ್ನು ಈ ಭೂಮಿಲಿ ಜೀವಾಣುಗಳಿಗೆ ಆಹಾರ ಅದು, ಆಯಿತಾ? ಎಷ್ಟು ಜೀವಾಣುಗಳು ಹೆಚ್ಚಾದರೆ ಅವದೇ ತಿನ್ನುತ್ತವೆ. ಅಂದರೆ ನೀವು ಏನು ಇರಲಿ ಹೋಗಲಿ ಅದಕ್ಕೆ ಆಹಾರ ಅಂತ ಪ್ರಕೃತಿ ಹುಟ್ಟಿಸ್ತಾನೆ ಇರ್ತಾನೆ ಕಳೆ.
ಹೌದು, ಇನ್ಕ್ರೀಸ್ ಆಗ್ತಾ ಹೋಗುತ್ತೆ.
ಆ ಆಹಾರ ತಿಂದು ಅದು ವಿಸರ್ಜನೆ ಮಾಡಲೇಬೇಕು, ಯಾವ ಥರನಾರಾಗಲಿ, ಒಂದು ಗಾಳಿ ಮುಖ ಆಗ್ಬೋದು, ದ್ರವರೂಪ ಆಗೋದು, ಅದೇ ನಮಗೆ ಇದಾಗುತ್ತೆ. ಕಾಡಲ್ಲಿ ಅದೇ ಇದು, ಅದೇ ಗೊಬ್ಬರ ಅಂತ ನಾವೇನು ಕರಿತೀವಿ, ಅದು ಫರ್ಟಿಲಿಟಿ ಅಂತ ಇದು ಕ್ರಿಯೇಟ್ ಮಾಡೋದೇ ಹಾಗೆ. ಅದನ್ನು ನನಗೆ ಹೆಚ್ಚು ಕಡಿಮೆ 40 ವರ್ಷ ಬೇಕಾಯಿತು ಇದನ್ನೆಲ್ಲ ತಿಳ್ಕೊಳ್ಳಿಕ್ಕೆ. No, I am safe, ಗೊತ್ತಾ? What I am doing it's okay.
ಕ್ಷಣ ಕ್ಷಣ.
ಈಗ ಇದು ನೀವು ಇದರಿಂದ ನುಗ್ಗಬಾರ್ದು, ಯಾವುದಕ್ಕೆ ಇಳುವರಿ ಜಾಸ್ತಿ ಬರೋದು ಸಾಧ್ಯ ಇಲ್ಲ. ಇಳುವರಿ ಅದು ಸಂತಾನೋತ್ಪತ್ತಿಯಿಂದ ವಯಸ್ಸುಗಳು ಆಗಷ್ಟೇ, ಮುರುಕಿ ಏರಲ್ಲ.
ಹೌದು, ಫಾಸ್ಟಾಗೆಲ್ಲ.
ಏನು ಸರ್?
ಹೌದು.
ಆದ್ದರಿಂದ ಯಾವುದೇ ಗಿಡನ ಆರೋಗ್ಯವಾಗಿ ಇಟ್ಕೊಂಬಿಟ್ರೆ ನಿಮಗೆ ತಾನಾಗಿ ಅದೇನು ಶಕ್ತಿ ಇದೆಯೋ ಕೊಡುತ್ತೆ. ಆ ಗುಡ್ಡಿಲ್ಲಲ್ವಾ ನಮ್ಮದು 146 ಕ್ವಿಂಟಾಲ್ ಅಂದರೆ?
ಓ, ತುಂಬ ಜಾಸ್ತಿನೇ ಆಯಿತು sir ಆ್ಯಾವ್ರೇಜ್ಗಿಂತ.
ಹಾಂ, it is not this year,
ಹಾಂ,
it is a standard 150, 146, ಒಂದು 5 ಕ್ವಿಂಟಾಲ್ ವೇರಿ ಆಗುತ್ತೆ.
ವೇರಿಯೇಷನ್ ಆಗ್ಬೋದು.
It is from 30 years I am talking. ಆವಾಗ ಕೆಮಿಕಲ್ ಇತ್ತು, ಈಗ ಕೆಮಿಕಲ್ ಇಲ್ಲ. 20 years is a chemical farming, next 20 years is a natural farming. ಅವಾಗ ಇದಿರಲಿಲ್ಲ. ಇದು ಇನ್ನು ಬರೀ ಸೋಲೋ, ಬರೀ ಅಡಿಕೆ ಇತ್ತು.
ಗ್ಲಿರಿಸಿಡಿಯಾ, ಮಲ್ಚಿಂಗು.
ಅವಾಗ್ಲೂ ಇಷ್ಟೇ ಇಳುವರಿ ಇತ್ತಾ ಸರ್?
ಹಾಂ
ಕೆಮಿಕಲ್ ಫಾರ್ಮಿಂಗ್ ಮಾಡೋಕ್ಕೋರು ಇಷ್ಟೇ ಇಳುವರಿ ಇತ್ತಾ?
ಹಾಂ, ಇಷ್ಟೇ ಇತ್ತು. ಇನ್ನೊಂಚೂರು ಜಾಸ್ತಿನೇ ಇತ್ತು.
ಹಾಂ ಹಾಂ.
ಕಾಯಿಲೆಗಳು ಜಾಸ್ತಿ ಆಯಿತು, ಓಡೋದು ಸರ್, ಏನು ಮಾಡೋದು, ಏನಾಗಬೇಕು, ತಂದು ಓಡಿ ಮಾಡು ಯಪ್ಪ. ನಮಗೆ ಬೇರೆ ಇಷ್ಟ ಇಲ್ಲ, ಅದು ಇರಲಿಲ್ಲ, ಇಷ್ಟ ಇರಲಿಲ್ಲ ಅಲ್ಲ. ಆ ಗಲಿಯಲ್ಲಿ ಓಡೋಗಿ ಹುಡ್ಕೊಂಡು ಹೊಡೆಯೋಕ್ಕೆಲ್ಲ ಬರ್ತಾ ಇರಲಿಲ್ಲ, ಯಾರೋ ಔಷಧಿ ಹೊಡೆಯೋದಕ್ಕೆಲ್ಲ. ಭೂಮಿಗೆ ಹಾಕೋದು ಏನೋ ಇತ್ತು.
ಈಗ ಎಷ್ಟು ವರ್ಷದಿಂದ ಸಾವಯವ ಮಾಡ್ತಾ ಇದ್ದೀರಾ ಸರ್ ನೀವು?
20 20 years.
20 ವರ್ಷ.
Bannur Krishnappa ಅಂತ ಏನಾರು ಕೇಳಿದ್ದೀರಾ?
ಗೊತ್ತು ಗೊತ್ತು.
ಅದು
He is the first man who followed Palekar.
Palekar system.
ನಮ್ಮದು ನೆಕ್ಸ್ಟ್ ಇಯರ್ 1 ಇಯರ್ ಕಡಿಮೆ ಆಗುತ್ತೆ.
ನಮ್ಮ ಹರೀಶ್ ಗೊತ್ತೇನೋ?
ಹಾಂ,
ಮಹೇಶ್ ಅರಸು, ಹರೀಶ್ ಎಲ್ಲ ಗೊತ್ತೇನೋ?
ಯಾರು?
ದೊಡ್ಡ ಬೇಲಾಳು ಮಹೇಶ್.
ಅವರೆಲ್ಲ ತುಂಬ ಚಿಕ್ಕರು, ಗೊತ್ತು ಗೊತ್ತು.
ಈ ಸರಿ ತೇಗ ಹಾಕಿದಿರಲ್ಲ, ತೇಗ ಮತ್ತೆ ತೆಂಗು ಎರಡು ಬೇರೆ ಬೇರೆ ಸಮಯದಲ್ಲಿ ಹಾಕಿದ್ದ, ಒಂದೇ ಸಮಯದಲ್ಲಿ ಹಾಕಿದ್ದ?
ಹಾಂ ಹಾಂ, ಹೆಚ್ಚು ಕಮ್ಮಿ ಒಂದು ವರ್ಷ ವ್ಯತ್ಯಾಸ ಇರ್ಬೋದು.
ಒಂದು ವರ್ಷ. ಯಾವ ತೆಂಗು ಫಸ್ಟ್ ಹಾಕಿದ್ದ?
ತೆಂಗು ಫಸ್ಟ್ ಹಾಕಿದ್ದೆ.
ಹಾಂ ಹಾಂ
ತೇಗ ಹಾಕಬೇಕು ಅಂತ ಗೊತ್ತಿರಲಿಲ್ಲ, ಆಮೇಲೆ ಸಿಕ್ತು ಒಂದಿಷ್ಟು, ಇರಲಿ ನೋಡೋಣ, ನಮಗೊಂದು ಒಂದು PF ಥರ ಆಗುತ್ತೆ, ಹಾಗೆ ನೋಡೋಣ ಅಂತ ತೇಗ ಹಾಕಿದ್ದು ನನ್ನ ತೆಂಗು ಇಂಪ್ರೂವ್ ಆಗ್ಬಿಡ್ತು.
ಹಾಂ.
ಮಲ್ಚಿಂಗೆ ಸಿಕ್ಕಾಪಟ್ಟೆ ಸಿಗುತ್ತಲ್ಲ ಸರ್ ಅದು. ಆಮೇಲೆ ಒಂದು ತೇಗ ಇದು ಡೀಪ್ ರೂಟೆಡ್ ಇದು, there is no ಇದು ಇದಕ್ಕಿಲ್ಲ,
ಕಾಂಪಿಟೇಷನ್
ಕಾಂಪಿಟೇಷನ್.
ಕಾಂಪಿಟೇಷನ್ ಇಲ್ಲ. ರೂಟ್ ಕಾಂಪಿಟೇಷನ್ ಇರಬೇಕಂದ್ರೆ ನೀವು ಸಂಯೋಜನೆ ಆಗಬೇಕು ಅಂದರೆ ಒಂದು ಡೀಪ್ ರೂಟೆಡ್.
ಹಂಗಾದ್ರೆ ಇವೆಲ್ಲ ತೇಗಗಳು 40 ವರ್ಷದ ತೇಗನೇ.
ಅಲ್ಲ ಅಲ್ಲ, 40ಅಲ್ಲ, ಈಗ ನಾನು 82ರಲ್ಲಿ ಬಂದು ಇದೆಲ್ಲ ಇದು ಭೂ ಸುಧಾರಣೆಯಲ್ಲಿ ಸಿಕ್ಕಾಕೊಂಡು ಅದು ಕ್ಲಿಯರ್ ಆಗೋ ಹೊತ್ತಿಗೆ ಹೆಚ್ಚು ಕಡಿಮೆ 89, 90, 91ರಲ್ಲಿ ಶುರು ಮಾಡ್ಕೊಂಡಿದ್ದೀನಿ ಎಲ್ಲವನ್ನು.
ಹಾಂ, ಅಂದರೆ 30 ವರ್ಷದ ತೇಗ.
ಹಾಂ,
ಈ ತೇಗಗಳನ್ನ ಕೊಡೋ ಆಲೋಚನೆ ಇಲ್ವಾ?
ಯಾರೋ ಬಂದು ಕೇಳಿದ್ರು, 10 ಲಕ್ಷಕ್ಕೆ ಕೇಳಿದ್ರು.
ಹಾಂ.
ಆಮೇಲೆ ಕೆಲವರು ಬಂದು ಒಂದೊಂದು ಮರ ಇಂತ ಕೇಳಿದ್ರು, 35 ಕೇಳಿದ್ರು. ನಾನು ಏನೋ ಫ್ರೆಂಡ್ ಅಂದ್ಕೊಂಡು ಅವ್ರಿಗೆ ಗುರ್ತಿರೋ ಅಂದ್ಕೊಂಡು 40 ಹೇಳಿದೆ, ಬರಲಿಲ್ಲ. ನಾನು ಅದಕ್ಕೆ ಕಾಂಪ್ರಮೈಸ್ ಮಾಡ್ಕೊಳ್ಳಲ್ಲ, ನೀನು ಬೇಕಾದ ಏನು ದುಡ್ಡು ಕೊಡ್ದಲ್ಲೇ ನೀವು ಮಾತಾಡದೆ ನೀವು ಹೊರಗಡೆ ಹೋದ ಅಂಗಡೀಲಿ ಕೊಂಡ್ಕೋತೀರ ಸರ್, ನನ್ನ ಹತ್ರ ಯಾಕೆ ಅವಕಾಶ ಇದು, ಕೊಟ್ಟರೆ ಕೊಡು ಅಂದ್ರೆ ಬರಲಿಲ್ಲ. ಅಂದರೆ ನನಗೆ ಮೊನ್ನೆ 10 ಲಕ್ಷ ಕೇಳಿದ್ರೆ ಅದೇ ಒಂದು ಖುಷಿ, ಇರಲಿ, ಏನು ತಲೆ ಮೇಲೆ ಹತ್ಕೊಂಡಿಲ್ಲ, ದುಡ್ಡಿನ ಅವಶ್ಯಕತೆಯೂ ನನಗಿಲ್ಲ, ಅದು ಒಳಗಡೆ ಇದೆ, ಬೇಲಿಂದ ಯಾವ ಬೇಲಿ ಹಂಚಲಿಲ್ಲ.
ಎಷ್ಟು ಮರ ಇದು ಸರ್? ಇದು ತೆಂಗು?
ಒಂದು 100 ಮರ ಹಾಕಿದ್ದೆ, ಅದರಲ್ಲಿ ಈ ಕಡೆ ಪೋರ್ಷನು 40 ಮರ ಮಾತ್ರ ಅಷ್ಟಕ್ಕೆ, ಈ ಕಡೆ ಇಲ್ಲ.
ಹಾಂ.
ಇದು ನನಗೆ ಯಾತಕಾರ ಬೇಕಾಗಲಿ ಅಂತ ಹೇಳ್ತೀನಿ.